N C I ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ P H Naikodi.
ಮುದ್ದೇಬಿಹಾಳ ತಾಲೂಕಿನ ಬಸರಕೋಡದಲ್ಲಿ ನಡೆದ ರಾಜ್ಯ ಮಟ್ಟದ ತರಬಂಡಿ ಸ್ಪರ್ಧೆ. ದೇವರ ಹಿಪ್ಪರಗಿ ಮಂಡಲ ಅಧ್ಯಕ್ಷನ ಎತ್ತುಗಳು ವಿಜಯ ಪತಾಕೆ. ಬಸರಕೋಡ ಗ್ರಾಮದ ಪವಾಡ ಬಸವೇಶ್ವರ ಜಾತ್ರೆಯ ಅಂಗವಾಗಿ ಏಪ್ರಿಲ್ ಹದಿನೇಳು ಮತ್ತು ಹದಿನೆಂಟರಂದು ನಡೆದ ರಾಜ್ಯ ಮಟ್ಟದ ತರಬಂಡಿ ಸ್ಪರ್ಧೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಸ್ಪರ್ಧೆಯಲ್ಲಿ ರಾಜ್ಯದ ವಿಜಯಪುರ, ರಾಯಚೂರ, ಯಾದಗಿರಿ, ಗುಲ್ಬರ್ಗ, ಬಾಗಲಕೋಟೆ, ಬೆಳಗಾವಿ ಸೇರಿದಂತೆ ವಿವಿಧ ಜಿಲ್ಲೆಯ ಐವತ್ತೆರಡು ಜೊತೆ ಎತ್ತುಗಳು ಭಾಗವಹಿಸಿದ್ದವು. ಸ್ಪರ್ಧೆಯಲ್ಲಿ ತಾ ಮುಂದೆ ನಾ ಮುಂದೆ ಎಂದು ತಮ್ಮ ಎತ್ತುಗಳನ್ನ ಜಗಿಸುತ್ತಾ ಸ್ಪರ್ಧಾಳಿಗಳು ಒಂದು ಹಂತದಲ್ಲಿ ಬಬಲಾದಿಯ ಸರ್ಜಾ ಎಂಬ ಎತ್ತುಗಳು ಸಾವಿರದ ಮುನ್ನೂರ ನಲವತ್ತು ಅಡಿ ದೂರ ಕ್ರಮಿಸಿ ಜಿದ್ದಾಜಿದ್ದಿನ ಪೈಪೋಟಿಗೆ ತಂದು ನಿಲ್ಲಿಸಿದವು. ತಕ್ಷಣವೇ ತನ್ನ ಸರದಿ ಆರಂಭಿಸಿದ ಬ್ಯಾಲ್ಯಾಳ ಗ್ರಾಮದ ಅವ್ವಣಗೌಡ ಗ್ವಾತಗಿ ಅವರ ನೂರ ಎಂಟು ಸೂರ್ಯ ಬಸವನಾಡಿನ ಕೇಸರಿ ಎಂಬ ಹೆಸರಿನ ಎತ್ತುಗಳು ಅದೇ ನಿಗದಿತ ಸಮಯದಲ್ಲಿ ಸಾವಿರದ ನಾಲ್ಕುನೂರ ಇಪ್ಪತ್ತೆಂಟು ಪಾಯಿಂಟ್ ಆರು ಅಡಿ ದೂರ ಕ್ರಮಿಸಿ ಕೋಲ್ಮಿಂಚಿನಂತೆ ಗುರು ತಲುಪಿದ ಗುರಿ ತಲುಪಿದಾಗ ಸುಮಾರು ನಲವತ್ತು ಸಾವಿರಕ್ಕಿಂತ ಅಧಿಕ ಸಂಖ್ಯೆಯಲ್ಲಿ ಕ್ರೀಡಾಂಗಣದಲ್ಲಿದ್ದ ಪ್ರೇಕ್ಷಕರು ಕುಣಿದು ಕುಪ್ಪಳಿಸಿದರು. ಅವ್ವಣಗೌಡರ ಅಭಿಮಾನಿಗಳು ಕೇಕೆ ಸಿಳ್ಳೆ ಹಾಕಿ ಸಂಭ್ರಮಿಸಿದರು. ಇನ್ನು ಸ್ಪರ್ಧೆಯಲ್ಲಿ ಇಪ್ಪತ್ತೈದು ಎತ್ತುಗಳು ಬಾಕಿ ಇರುವಾಗಲೇ ಸಂಭ್ರಮಾಚರಣೆ ಮಾಡಲಾರಂಭಿಸಿದರು. ನಿರೀಕ್ಷೆಯಂತೆ ಉಳಿದ ಎತ್ತುಗಳು ಎಷ್ಟೇ ಪೈಪೋಟಿ ಮಾಡಿದರೂ ಗುರಿ ತಲುಪಲಿಲ್ಲ. ಕೊನೆಗೆ ನಿರ್ಣಾಯಕರು ಬ್ಯಾಲ್ಯಾಳ ಎತ್ತುಗಳ ಫಲಿತಾಂಶ ಘೋಷಣೆ ಮಾಡುತ್ತಿದ್ದಂತೆ ಅವ್ವಣ್ಣಗೌಡನನ್ನು ಮೈದಾನದಲ್ಲಿ ಅಭಿಮಾನಿಗಳು ಹೆಗಲ ಮೇಲೆ ಹೊತ್ತು ಹಲಗೆ ಒಡೆದು ಪಟಾಕಿ ಸಿಡಿಸಿ ಗುಲಾಲ ಎರಚಿ ಸಂಭ್ರಮಾಚರಣೆ ಮಾಡಿದರು. ನಂತರ ಮೊದಲ ಬಹುಮಾನ ಸ್ಪ್ಲೆಂಡರ್ ಪ್ಲಸ್ ಬೈಕ್ ನೀಡಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಜಾತ್ರೆಯ ಪ್ರಮುಖರಾದ ಶ್ರೀ ಅಪ್ಪು ದೇಸಾಯಿ, ಶ್ರೀಶೈಲ್ ಮೇಟಿ, ನಾಗರಾಜ್ ತಂಗಡಗಿ, ಸಿದ್ದು ಸಾಹುಕಾರ್ ಮೇಟಿ ಹಾಗೂ ಪ್ರಮುಖರು ಉಪಸ್ಥಿತರಿದ್ದರು. ವರದಿ ಮುತ್ತು ಎನ್ ಬೀರ್ಗೌಡ್, ಮುದ್ದೇಬಿಹಾಳ್.
ನೂರ ಎಂಟು ಸ್ಪೀಡ್ ಅದು ಅವ್ರ ತಕ್ಕನ ಬಂತ ಅದು. ಒಂದ್ ನೂರ ಎಂಟು ಸ್ಪೀಡ ಸೂರ್ಯ. ಸರಿ ಮುಂದೆ ದಾರಿ ಸರಿ ಸರಿ. ಬಾ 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 ಒಂದೇ ಹರಕೆ ಅದಪ್ಪ. ಶಾನಮಲಗ್ರ ಗೌಡ್ರ ಗೌಡ್ರ ಗಟ್ಟಿ ಕೊಡ್ರಿ ನೀವು. ಸರಿ ಸರಿ.
ಅಣ್ಣ ಎಲ್ಲ ಅದು ಅಣ್ಣ, ಎಲ್ಲ ಅದು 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 ಪಾಡ್ ಬಸವೇಶ್ವರ ಮಹಾರಾಜ್ ಕೋ ಜೈ. ಇನ್ನೊಂದ್ ದಿವ್ಸ ತರ್ಲಿ ಅಂದ್ರ.